4 ರೀತಿಯಲ್ಲಿ ಹೆಮ್ಮಿಂಗ್ ಮಾಡೋ ವಿಧಾನಗಳನ್ನ ಇವತ್ತಿನ ಈ ಒಂದೇ ವಿಡಿಯೋಲಿ ನೋಡೋಣ. ಇದಕ್ಕೆ ನಾನಿಲ್ಲಿ ನಾರ್ಮಲ್ ಹೆಮ್ಮಿಂಗ್ ಸೂಜಿಗೆ ಎರಡೆಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಕೆಲವರು ಒಂದೆಳೆ ದಾರದಲ್ಲೂ ಕೂಡ ಹೆಮ್ಮಿಂಗ್ ಮಾಡ್ತಾರೆ, ಆದರೆ ಎರಡೆಳೆ ತಗೊಳ್ಳೋದ್ರಿಂದ ಹೊಲಿಗೆ ಗಟ್ಟಿಯಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಧ್ಯದಿಂದ ಸೂಜಿನ ಪಾಸ್ ಮಾಡ್ಕೊಳ್ಳೋದ್ರಿಂದ ದಾರದ ಕೊನೆಯಲ್ಲಿ ಗಂಟು ಹಾಕಿರ್ತೀವಲ್ವ, ಅದು ಕಾಣೋದಿಲ್ಲ. ಸೂಜಿನ ಈ ರೀತಿ ತಗೊಂಡ್ಮೇಲೆ ಕೆಳಗಡೆ ಬಟ್ಟೆನೂ ಸೇರಿಸಿ ಒಂದು ಲಾಕ್ ಮಾಡಿಕೊಂಡು ಹೆಮ್ಮಿಂಗ್ ಹಾಕೋದನ್ನು ಸ್ಟಾರ್ಟ್ ಮಾಡೋಣ. ಫಸ್ಟ್ ಮೆಥಡ್ ಬಂದು ನಾರ್ಮಲ್ ಹೆಮ್ಮಿಂಗ್. ಕಾಮನ್ ಆಗಿ ಎಲ್ರಿಗೂ ಗೊತ್ತಿರುವಂತಹ, ಎಲ್ಲರೂ ಹಾಕುವಂತಹ ಹೆಮ್ಮಿಂಗ್ ಇದು. ಇದನ್ನು ಹೇಗೆ ಹಾಕೋದು ಅಂದರೆ, ಕೆಳಗಡೆಯಿಂದ ಒಂದು ಸ್ವಲ್ಪ ಬಟ್ಟೆನ ಮಾತ್ರ ತಗೊಂಡು ಮೇಲ್ಗಡೆ ಬಟ್ಟೆನ ಸೇರಿಸಿ ದಾರನ ಎಳ್ಕೊಂಡು ಹೋಗೋದು. ಹೊಸಬ್ರಾಗಿದ್ದರೆ ಈ ರೀತಿ ಒಂದೊಂದಾಗಿ ಸ್ಟಿಚ್ ಹಾಕಿ ಸ್ವಲ್ಪ ಪ್ರಾಕ್ಟೀಸ್ ಆಗಿದ ನಂತರ ಒಂದೆರಡು ಮೂರು ಸ್ಟಿಚ್ಗಳನ್ನ ಒಟ್ಟಿಗೆ ಹಾಕ್ಕೊಂಡು ಆಮೇಲೆ ದಾರನ ಒಂದೇ ಸಲ ಎಳ್ಕೊಂಡ್ರೂ ಆಗುತ್ತೆ. ನೋಡ್ತಿರ್ಬೋದು, ನಾನೀಗ 3 ಸ್ಟಿಚ್ನ ಹಾಕಿದೆ. 3 ಸ್ಟಿಚ್ ಹಾಕ್ಬಿಟ್ಟು ಒಂದೇ ಸಲ ದಾರನ ಎಳ್ಕೊತೀನಿ. ಇದರಲ್ಲಿ ದಾರ ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ನಿಧಾನವಾಗಿ ಎಳ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಎಳೆಯೋಕೆ ಹೋದರೆ ದಾರನೇ ಕಟ್ಟಾಗ್ಬಿಡ್ಬೋದು. ಸೊ ನಿಧಾನವಾಗಿ ನೋಡಿಕೊಂಡು ಹಾಕಿ. ಈ ರೀತಿ ಕಾಣುತ್ತೆ, ಬ್ಯಾಕ್ ಸೈಡಿಂದ ಈ ರೀತಿ ಇರುತ್ತೆ. ಇಲ್ಲಿ ಕೊನೆಯಲ್ಲಿ ನಾನು ಒಂದು ಲಾಕ್ ಮಾಡೋ ಮೂಲಕ ಈ ಸ್ಟಿಚ್ನ ಎಂಡ್ ಮಾಡ್ತಾ ಇದ್ದೀನಿ. ಈಗ ಸೆಕೆಂಡ್ ಮೆಥಡ್ ಹೇಗೆ ಅಂತ ನೋಡೋಣ. ಎಷ್ಟೆಷ್ಟು ದೂರ ಗ್ಯಾಪ್ ಬೇಕು ಅಷ್ಟಷ್ಟು ದೂರ ಬಿಟ್ಟು ಸೂಜಿನ ಈ ರೀತಿ ಪಾಸ್ ಮಾಡಿಕೊಂಡು ಕೆಳಗಡೆ ಮೇಲ್ಗಡೆ ಎರಡು ಬಟ್ಟೆಗಳನ್ನ ಸೇರಿಸಿ ಈ ರೀತಿ ಹಾಕ್ಕೊಂಡು ಹೋಗೋದು. ಕಾಮನ್ ಆಗಿ ಇದನ್ನು ಫಾಲ್ಸ್ ಹಾಕೋಕ್ಕೆ ಯೂಸ್ ಮಾಡ್ತಾರೆ. ಪ್ರತಿ ಸ್ಟಿಚ್ಚಲ್ಲೂ ಇದೇ ರೀತಿಯೇ ಕಾಣುತ್ತೆ, ಆದರೆ ಹಿಂದ್ಗಡೆಯಿಂದ ಕಾಣೋ ರೀತಿ ಬೇರೆ ಥರ ಇರುತ್ತೆ ಅಷ್ಟೇ.
ಮುಂಭಾಗ
ಇದು ಎರಡನೇ ಮೆಥಡ್. ಇಲ್ಲೂ ಕೂಡ ನಾನು ಲಾಕ್ ಮಾಡಿಕೊಂಡು ಈಗ ಮೂರನೇ ಮೆಥಡ್ ಹೇಗೆ ಅಂತ ತೋರಿಸ್ಕೊಡ್ತೀನಿ.
ವಿಡಿಯೋ ನೋಡ್ತಾ ಲೈಕ್ ಮಾಡೋದನ್ನೇ ಮರ್ತ್ಬಿಟ್ಟಿದ್ದೀರಾ ಅನಿಸುತ್ತೆ. ಹಿಂಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯೋ ಇಲ್ವೋ ಅಂತ ನಾನು ಹೇಗೆ ತಿಳ್ಕೊಳ್ಳಿ?
ಈ ರೀತಿ ಲಾಕ್ ಮಾಡ್ಕೊಂಡ್ಮೇಲೆ ಮೂರನೇ ಮೆಥಡಲ್ಲಿ ಹೆಮ್ಮಿಂಗ್ ಸ್ಟಿಚ್ ಹಾಕುವಾಗ ಫಸ್ಟ್ ಸ್ಟಿಚ್ಗೆ ಬರೀ ಮೇಲ್ಗಡೆ ಫೋಲ್ಡಿಂಗ್ ಬಟ್ಟೆನ ಮಾತ್ರ ತೊಗೋಬೇಕು. ಹಾಗೆಯೇ ಇದ್ರ ಕೆಳಗಡೆ ಬಟ್ಟೆನ ಈಗ ತಗೊಂಡು ಮತ್ತೆ ಅದನ್ನು ಎಷ್ಟು ಗ್ಯಾಪ್ ಬೇಕೋ ಅಷ್ಟನ್ನ ಕೊಟ್ಕೊಂಡು ಈ ರೀತಿ ಮೇಲ್ಗಡೆ ಫೋಲ್ಡಿಂಗ್ ಬಟ್ಟೆಯಿಂದ ಸೂಜಿನ ಪಾಸ್ ಮಾಡ್ಕೋಬೇಕು. ಮತ್ತೆ ನೋಡಿ, ಈಗ ಮತ್ತೆ ಕೆಳಗಡೆ ಬಟ್ಟೆಯಿಂದ ತಗೊಂಡು ಎಷ್ಟು ಬೇಕೋ ಅಷ್ಟು ಗ್ಯಾಪ್ನ ಕೊಟ್ಟು ಮೇಲ್ಗಡೆ ಫೋಲ್ಡಿಂಗ್ ಬಟ್ಟೆಯಿಂದ ಸೂಜಿ ಬರಬೇಕು. ಈ ರೀತಿ ತಗೊಳ್ಳಿ. ಇದು ಬಂದು ಮೂರನೇ ಮೆಥಡ್. ಈಗ ಮತ್ತೆ ಇಲ್ಲಿ ಲಾಕ್ ಮಾಡಿಕೊಂಡು ನಾಲ್ಕನೇ ಮೆಥಡನ್ನ ತೋರಿಸ್ತೀನಿ. ನಾಲ್ಕನೇ ಮೆಥಡ್ ಅಂದರೆ ಅದು ಇನ್ವಿಸಿಬಲ್ ಹೆಮ್ಮಿಂಗು. ನಾನು ಆಲ್ರೆಡಿ ಅದನ್ನು ಡೀಟೇಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ಬೇಕು ಅಂತಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಇಲ್ಲೂ ಕೂಡ ನಾನು ಅದನ್ನೇ ಒಂದು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೇಗೆ ಹಾಕೋದು ಅಂತ ತೋರಿಸ್ಬಿಡ್ತೀನಿ. ನೋಡಿ, ಇಲ್ಲಿಂದ ಹೆಮ್ಮಿಂಗ್ ಸ್ಟಿಚ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡುವಾಗ ಈ ಫೋಲ್ಡಿಂಗ್ ಬಟ್ಟೆ ಏನಿದೆ ಇದ್ರ ಸೆಂಟರಿಂದ ಸೂಜಿನ ಪಾಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಪಾಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಗ್ಯಾಪ್ನ ಕೊಟ್ಕೊಂಡು ಕೆಳಗಡೆ ಬಟ್ಟೆನೂ ಒಟ್ಟಿಗೆ ಸೇರಿಸಿ ಸ್ಟಿಚ್ ಹಾಕ್ಬೋದು. ಇಲ್ಲ ನನಗೆ ಕೆಳಗಡೆ ಬಟ್ಟೆ ಜಾಸ್ತಿ ತಗೊಬಿಡ್ತೀನಿ ಅನ್ನೋ ಭಯ ಇದೆ ಅನ್ನೋದಾದರೆ ಫಸ್ಟು ಎಷ್ಟು ಬೇಕೋ ಅಷ್ಟು ಗ್ಯಾಪ್ಗೆ ಈ ರೀತಿ ಪಾಸ್ ಮಾಡಿಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಕೆಳಗಡೆಯಿಂದ ತಗೊಂಡು ಮತ್ತೆ ಈಗ ಮೇಲ್ಗಡೆ ಬಟ್ಟೆ ಸೆಂಟರಿಂದ ಸೂಜಿನ ಪಾಸ್ ಮಾಡ್ಕೋಬೇಕು. ಇದು ಇನ್ವಿಸಿಬಲ್ ಹೆಮ್ಮಿಂಗು. ಸ್ಟಿಚ್ಚು ಹೊಲಿಗೆ ಎಲ್ಲಿಂದ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಇದು ಅಷ್ಟು ನೀಟಾಗಿ ಬರುತ್ತೆ. ಇನ್ವಿಸಿಬಲ್ ಹೆಮ್ಮಿಂಗ್ ವಿಡಿಯೋ ಮಾಡಿದಾಗ ಯಾರೋ ಕಮೆಂಟ್ ಹಾಕಿದ್ರಿ, ಈ ಸ್ಟಿಚ್ ಹಾಕೋಕ್ಕೆ ಬಟ್ಟೆ ಜಾಸ್ತಿ ಬೇಕಾಗುತ್ತೆ, ನಾವು ದಪ್ಪದಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ ಅಂತ. ಇಲ್ಲ ನೋಡಿ, ನಾನು ಅಲ್ಲಿ ನಿಮಗೆ ವಿಡಿಯೋ ತೋರ್ಸೋಕ್ಕೋಸ್ಕರ ಅಂತ ಸುಮ್ಮನೆ ಹಾಗೆ ದೊಡ್ಡದಾಗಿ ಫೋಲ್ಡ್ ಮಾಡಿದೆ ಅಷ್ಟೇ. ಈ ರೀತಿ ಬಟ್ಟೆನ ಸಣ್ಣದಾಗಿ ಕೂಡ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಆರಾಮಾಗಿಯೇ ಹಾಕ್ಬೋದು. ಕಷ್ಟ ಅನಿಸಿದ್ರೆ ಬೇಕಾದರೆ ನೀವು ನಾನು ತೋರಿಸಿದ್ನಲ್ಲ ಈ ಮೂರು ಮೆಥಡಲ್ಲಿ ಯಾವುದನ್ನಾದರೂ ಫಾಲೋ ಮಾಡ್ಬೋದು. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೆ ಆ ಮೆಥಡನ್ನ ಫಾಲೋ ಮಾಡಿಕೊಂಡು ನೀವು ಹೆಮ್ಮಿಂಗ್ ಹಾಕ್ಬೋದು.
ಎಂಡ್ ಮಾಡುವಾಗ ಇಲ್ಲೇ ಒಂದು ಸ್ವಲ್ಪ ಬಟ್ಟೆನ ಸೇರಿಸಿ ಎರಡನ್ನೂ ಸೇರಿಸಿ ಲಾಕ್ ಮಾಡ್ಕೊಳ್ಳಿ ಅಷ್ಟೆ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನಾನಿಲ್ಲಿ ಪೆನ್ನಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ. ಇದಿಷ್ಟು ಫಸ್ಟ್ ಮೆಥಡ್, ಅಂದರೆ ಕಾಮನಾಗಿ ಎಲ್ಲರೂ ಮಾಡುವಂಥ ಹೆಮ್ಮಿಂಗು. ಇದು ಕೂಡ ಸೆಕೆಂಡ್ ಮೆಥಡು, ಹಾಗೆ ಇದು ಥರ್ಡ್ ಮೆಥಡ್ ಮತ್ತು ಫೋರ್ತ್ ಮೆಥಡು. ನಾಲ್ಕಕ್ಕೂ ಡಿಫ್ರೆನ್ಸು ನಿಮಗೆ ಗೊತ್ತಾಗ್ತಾ ಇರ್ಬೋದು. ಫಸ್ಟ್ ಮೆಥಡಲ್ಲಿ ದಾರ ಅಷ್ಟೇನು ಹೆಚ್ಚಾಗಿ ಕಾಣಲ್ಲ, ಸೆಕೆಂಡ್ ಮೆಥಡಲ್ಲಿ ದಾರನೇ ಹೈಲೈಟಾಗಿ ಕಾಣುತ್ತೆ. ಮತ್ತು ಮೂರನೇ ಮೆಥಡಲ್ಲಿ ಫಸ್ಟ್ ಮೆಥಡ್ಗಿಂತ ಸ್ವಲ್ಪ ಕಡಿಮೆ ಕಾಣುತ್ತೆ ದಾರ ಇದು. ಹಾಗೆಯೇ ಫೋರ್ತ್ ಮೆಥಡಲ್ಲಂತೂ ದಾರ ಹೊಲಿಗೆ ಎಲ್ಲಿಂದ ಬಂದಿದೆ ಅಂತಲೇ ಗೊತ್ತಾಗಲ್ಲ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನಾನು ಬೇರೆ ಕಲರ್ ಥ್ರೆಡ್ನ ಯೂಸ್ ಮಾಡಿರೋದ್ರಿಂದ ಹೊಲಿಗೆ ಯಾವ ರೀತಿ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಇದಿಷ್ಟು 4 ರೀತಿಲಿ ಹೆಮ್ಮಿಂಗ್ ಮಾಡೋ ವಿಧಾನಗಳು. ಮತ್ತು ಈಗ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಏನಪ್ಪ ಅಂತಂದರೆ ಇಲ್ಲಿ ದಾರಗಳು ಕಾಣ್ತಾ ಇದೆ ಅಲ್ವಾ, ಇದೇನೋ ಇನ್ವಿಸಿಬಲು, ದಾರ ಎಲ್ಲಿಗೂ ಸಿಗಾಕೊಳ್ಳಲ್ಲ. ಆದರೆ ಈ ಮೂರು ಮೆಥಡ್ಗಳಲ್ಲಿ ಈ ದಾರ ಏನಾದರೂ ಒಂಚೂರು ಕಟ್ಟಾಯಿತು ಅಂತಂದರೆ ಹೊಲಿಗೆನೇ ಪೂರ್ತಿ ಹೊಲಿಗೆನೇ ಬಿಚ್ಕೊಬಂದ್ಬಿಡುತ್ತೆ. ಸೊ ಅಂಥ ಕೇಸಲ್ಲಿ ನೀವು ಏನು ಮಾಡ್ಬೋದು ಅಂತಂದರೆ, ಜಾಸ್ತಿ ಟೈಮ್ ಇತ್ತು ನಿಮಗೆ ಹೆಮ್ಮಿಂಗ್ ಮಾಡೋಕ್ಕೆ ಅಂದರೆ ಪ್ರತಿ ಸ್ಟಿಚ್ಗಳಿಗೂ ಲಾಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಒಂದು ಎರಡೆರಡು ಮೂರು ಮೂರು ಸ್ಟಿಚ್ ಹಾಕಾದ್ರೂ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ಈ ರೀತಿ ಪ್ರತಿ ಸ್ಟಿಚ್ಗೂ ನೀವು ಲಾಕ್ ಮಾಡ್ಕೋಬೋದು. ಅಂದರೆ ಸೂಜಿ ಹಿಂದ್ಗಡೆಯಿಂದ ಬಂದಿರೋ ದಾರನ ಒಂದು ಸುತ್ತು ಸೂಜಿ ಸುತ್ತ ತಗೊಂಡು ಈ ರೀತಿ ಲಾಕ್ ಮಾಡ್ತಾ ಹೋಗೋದು. ಪ್ರತಿ ಸ್ಟಿಚ್ಗೂ ಈ ರೀತಿ ಲಾಕ್ ಮಾಡ್ಕೋಬೋದು. ಇಲ್ಲ ನನಗಷ್ಟೇ ಟೈಮ್ ಇಲ್ಲ ಅನ್ನೋದಾದರೆ ಒಂದು 4 4 5 5 ಸ್ಟಿಚ್ಗಳಾದರೂ ಹಾಕಿದ್ಮೇಲೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಸೊ ಮಧ್ಯದಲ್ಲಿ ಎಲ್ಲಾದರೂ ದಾರ ಕಟ್ಟಾದಾಗ
ಪೂರ್ತಿ ಇಡೀ ಹೆಮ್ಮಿಂಗೆ ಬಿಚ್ಕೊಂಡು ಬರಲ್ಲ. ನೋಡಿದ್ರಲ್ವ ಇವತ್ತಿನ ವೀಡಿಯೋ, ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. Thanks for watching.